Hi hello namaste, welcome back to my YouTube channel. ಯಾನಿತ್ತೆ ಅಮ್ಮ ಮಲ್ಪುನ ಪತ್ರಡ್ಡೆದ ರೆಸಿಪಿ ಪನೊಂದುಲ್ಲೆ. ಫಸ್ಟ್ ಒಂಜರೆ ಸೇರ್ ಅರಿನ್ 2 ಗಂಟೆ ನನೆತಿತ್ತೆರ್. ಅದ ಮುಟ ನಮ ಐಕ್ ಬೋಡಾಯಿನ ಮಸಾಲೆನ್ ರೆಡಿ ಮಲ್ತ್ ದೀಕ. ಬೇಸೊಪ್ಪು, ಉರ್ದಬೇಳೆ, kadlebele, kothambari, jeerige ಅವೆನ್ ಸರಿ ಕೆಂಪಾನ ಮುಟ ಫ್ರೈ ಮಲ್ತುದು ಐಕ್ ಖಾರೊಗು ಕೆಂಪು ಮುಂಚಿ ಪಾಡ್ದು ಅವೆಲ್ಲ ಒಂತೆ ಪೊರ್ತು ಫ್ರೈ ಮಲ್ತುದು ರೆಡಿ ಮಲ್ತ್ ದೀಕ. ಅರಿ ಕಡೆನಗ ಆ ಮಸಾಲೆನ್ಲ ಐಕ್ ಪಾಡ್ದು ಗ್ರೈಂಡ್ ಮಲ್ಪೊಡು. ಐಕ್ ಏತ್ ರುಚಿಕ್ ಉಪ್ಪು ಬೋಡು ಆತ್ ಉಪ್ಪು ಪಾಡ್ದು ಅಂಚನೆ ಒಂತೆ ಪುಲಿ ಅವೆನ್ ನೀರುಡು ಕಲತುದು ಐಕ್ ಪಾಡೊಡು. ಐಕ್ ರಡ್ಡ್ ತಾರೆ ಪಾಡ್ರೆಗೆ ತೊಂದೆರ್, ಅವೆನ್ ಸಣ್ಣ ಮೂರ್ದು ಕಡೆನಗನೆ ಪಾಡೊಡು. ಅಂಚನೆ ಚೂರು ತೀಪೆರೆ ಒಂಜಿ ಕಾಲ್ ಕಿಲೋ ಬೆಲ್ಲ ಗೆತೊಂದೆರ್, ಅವೆನ್ ಸರಿ ಪೆರೆಸುದು ಪಾಡೊಡು. ಇತ್ತೆ ಬಂದ ರೆಡಿ ಆತುಂಡು. ಇರೆ ಕೊಯ್ಯೊಂದುಲ್ಲೆರ್. ಐತ ನಾರ್ ಪೂರ ಲಾಯ್ಕ್ ಮಲ್ತ್ ಗೆಪ್ಪೊಡು. ಇತ್ತೆ ಒಂಜೊಂಜಿ ಗಟ್ಟಿನ್ ಪೂಜೊಡು. ಮಲ್ಲ ಇರೆ ಇತ್ತುಂಡ ಅವೆನ್ ಅರ್ಧ ಅರ್ಧ ಕಟ್ ಮಲ್ತುದು ಇಂಚ ಪೂಜೊಲಿ. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಒಂಜಿ ಗಟ್ಟಿ ರೆಡಿ ಆತುಂಡು. ಅಂಚನೆ ಪೂರೆಲ್ಲ ಪೂಜಿದ್ ಬೇಯರ ದೀತೆರ್.
ಗಟ್ಟಿ ಬೇಯ್ದುಂಡು. ಅವೆನ್ ಸಣ್ಣ ಕಟ್ ಮಲ್ತುದು ಎಣ್ಣೆಡ್ ಫ್ರೈ ಮಲ್ತ್ ತಿಂಡ ಮಸ್ತ್ ಟೇಸ್ಟಿ ಆದ್ ಬರ್ಪುಂಡು. Thank you for watching. See in the next vlog.